ಅಲ್ಲ ನೋಡ್ರಿ, ಮತ್ ಹೊಳ್ಳಿ ನಾವೆಲ್ಲ ರೀ ಇದ್ ಮಾಡ್ಕೋಬೇಕಾಗ್ತದ ಗುಂಡಪ್ಪಗಣ ಹಂಗಿರ್ತದದು ಮತ್ ಹೊಳ್ಳಿ.
ಹೊಳ್ಳಿ ಅರ್ಜಿ ಕೊಡ್ಬೇಕ್ರಿ ಗೌಡ್ರ. ಓ 2 ದಿನ ತಪ್ತಂದ್ರಿ ಇವತ್ತ. ಏ ಎಲ್ಲಿ ಮುಗಿಯಾಕ ಯಾರು ಕುಡಿತಾರೆ?
ಏ ಗಪ್ಪ ರೀ.
ಯಾರು ತಕರಾರು ಮಾಡಿದ್ರ ತಕರಾರು ಮಾಡೋದೇನೇ ಇಲ್ಲ ಇಲ್ಲಿ. ಏನ್ರಿ, ಸೋಮವಾರ ದಿವಸ ಬರ್ತಾರ ಸೀದಾ, ಏನಿಲ್ಲ. ಯಾರು ಕಿರಿಕಿರಿ ಮಾಡೋದು ಸೀದಾ ಎತ್ತ ತೊಗೊಂಡು ಹೋಗ್ತಾರ. ಅವ್ರು ಕೆಲಸ ಮಾಡ್ಬಿಡ್ತೀವಿ, ವ್ಯಾಪಾರ ಮಾಡ್ತೀವಿ, ಯಾರಿಗೆ ಕೇಳಂಗಿಲ್ಲ ನಾವು. ಸುಮ್ಮನೆ ತೊಂದರೆ ಮಾಡೋದು, ಎಲ್ಲ ಜನರಿಗೆ ತೊಂದರೆ ಮಾಡೋದು, ಅದು ಮಾಡೋದು, ಇದು ಮಾಡೋದು ಆಟ ಮಾಡೋದು ಮಾಡ್ತಾರೆ. ಅವ್ರು ಬಂದಾರ ಇಂಜಿನಿಯರ್ಗೆ ಹೇಳಿರಿ, ನೀವು ಎಂದು ಹೋಗ್ತೀರಿ? ಈಗ ಇಂಜಿನಿಯರ್ ಬಂದ್ರೆ ನನ್ ಬಲ್ರಿ, ಅವ್ರಿಗೆ ಹೇಳಿನಿ, ನೀವು ಎಂದು ಹೋಗ್ತೀರಿ ಹೇಳ್ರಿ ನಮಗೆ, ಇಂಥ ಡೇಟಿಗೆ ಹೋಗ್ತೀವಿ ಅಂತಂದ್ರೆ ಪೊಲೀಸರು ಬರ್ತಾರ, ಸೀದಾ ಕೆಲಸ ಮಾಡ್ರಿ. ಯಾರು ನಿಮ್ಗೆ ಅಡೆತಡೆ ಮಾಡಿದ್ರ ಅಂದ್ರೆ ಅವ್ರು FIR ಮಾಡ್ರಿ, FIR ಮಾಡಿ ಕಳ್ಸ್ರಿ ಅಂತ ಹೇಳಿ.
ಸರ, ನಮ್ಗೊಂದ್ 60 ಮಂದಿಗೆ ಆ ಧ್ಯಾನ ತಂದು ಒಯ್ದು ಬಿಡ್ರಿ ಆ ಕಡೆ ಕತನ.
ಒಯ್ದ್ ಬಿಡ್ರಿ ಮತ್ತೆ ಯಾಕ್ರಿ?
ಹೌದ್ರಿ ಸರ, ಸಾಕಾಯ್ತ್ರಿ ಮಂದಿ ಕಡೆ ಬೈಸ್ಕೊಂಡು ಊರಾಗ ಎಲ್ಲ ಊರಾಗ ಮಂದಿ ಕಡೆ ಬೈಸ್ಕೊಂಡು ಸಾಕಾಗ್ಯದ್ರಿ.
ಹೌದು ಹೌದು. ಹಾ, ಇಲ್ಲ ಮತ್ತೆ ಕೆಲಸ ಮಾಡ್ತೀನಿ ಅಂದ್ರೆ ಏನ್ ತಗೊಂಡ್ ಹೋಗ್ಬಿಡ್ರಿ.
ಮತ್ತೆಲ್ಲ ಪಂಚಾಯತ್ ಅವರಿಗೆ ಬೈತಾರಿ ಸರ, ಪಂಚಾಯತ್ ಅವ್ರಿಗೆ ಹೈ ಕೊಡಲ್ರಿ ಊರಾನ ಮಂದಿ.
ಸೋಮವಾರ ದಿವಸ ಬರ್ತಾರೆ.
ಸಮಸ್ಯೆ ಭಾಳ ಆಗ್ಯದ್ರಿ.
ಭಾಳ ದಿನ ಬೇಕಾಗಿಲ್ರಿ ಸರ, ಎರಡೇ ಎರಡು ಮಾತ ಎಲ್ಲಾರು ಗಪ್ಪಾರಿ ಸರ. ನಾವೇನ್ ಕೇಳ್ತೀವ್ರಿ, ಇಲ್ಲಂತೂ ನಾವ್ ಅಂದಾಜ್ ಒಂದ್ 7-8 ತಿಂಗಳ ದಿನ ಇದು ಎಲ್ಲ ಹೋಟೆಲ್ ಅಂದ್ ಉಂಡಿವ್ರಿ. ಇವತ್ತು ಒಂದೇ ದಿನ ನೀವು ಇದ್ದಕ್ಕೆ ಉಂಡುವರಿ ಇಲ್ಲಿ ಹೋಟೆಲ್ ಅಂತ ಗೊತ್ತಾಗ್ತ ನಿಮ್ಗೆ.
ಈಗ ಅವೆಲ್ಲ ಹೇಳ್ಬಿಡ್ತೀವಿ, ಈಗ ಏನ್ ಹೇಳ್ತೀನಿ ಕೇಳ್ರಿ.
ನಮ್ಮ ಕಷ್ಟ ಏನ್ ಅನುಭವಿಸಿ
ಸುಮ್ಮನೆ ನೀವೆಲ್ಲ ಅದೇ ಹಳಿ ಕತೆ ಹೇಳ್ಕೊತ ಕುಂತಾರ ಅಲ್ಲದ್ರಿ. ಮಾಡೋ ಕೆಲಸ ಬಂದ್ ಮಾಡ್ರಿ. ವರ್ಷನ್ ಗಟ್ಲೆ ಬಂದಾಗ್ಯದ ಅಂತ ಹೇಳ್ತೀರಿ, ವರ್ಷನ್ ಗಟ್ಲೆ ಸುಮ್ಮನೆ ಯಾಕೆ ಕೂತೀರಿ? ಹೇಳಕ್ ಬರಲ್ರಿ.
ಮಾಡ್ತಾರ ಅಂತ ಹೇಳ್ರಿ ಸರ. ಇಲೆಕ್ಷನ್ ರೀ ಇಲ್ಲ, ಇಲೆಕ್ಷನ್ ಸರ.
ಈಗ ನಿಮಗೆ ಹೇಳಕತ್ತಾರ್ರಿ ಅಲ್ರಿ, 18 ಅಲ್ರಿ, ಈಗ 18 ತಾರೀಕಿಗೆ ಅಂತ ನಿಮಗೆ ಕೊಟ್ಟು ಬಂದವರಿಗೆ ನಿಮಗೆ ಈಗ ಮತ್ತೆ ದಿನ ಮುಂದೆ ಹಾಕ್ಯಾರ
3 ತಿಂಗಳಿಂದ ನಡ್ರಿ. ಇಲ್ಲ, ಕೇಳ್ರಿ, 3-3.5 ತಿಂಗಳು ಇದೇ ಬತ್ತಲ್ರಿ ಇಲೆಕ್ಷನ್.
ಅಲ್ರಿ. ನಿಂದ್ರಿ ಸರ, ನಾವು ಅರ್ಜಿ ಕೊಟ್ಟು ಬಂದ ಬಳಕ ಇಲ್ಲಿ ತನ ಹೇಳಿ ನಿಮಗೆ ಸೋಮವಾರ ತನ ಅಂತ ಹೇಳಕತ್ತಾರ. ನಮಗೆ ಇಲ್ಲಿ ತನ ಹೇಳ್ತಾನೆ ಹ್ಯಾಂಗ ಹೇಳ್ಕೊತ.
ನೀವು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಬಂದಿದ್ದಾರೆ, ನೀವು ಆರಕ್ಷಕ ಠಾಣೆ PSI ಸಾಹೇಬರು ಬಂದಿದ್ದೀರಿ. ನೀವೇನು ಬಂದಿದ್ದೀರಲ್ಲ, ಆ ಗುತ್ತಿಗೆದಾರರನ್ನು ಕರೆಸಿ, ನಾವು ಗುತ್ತಿಗೆದಾರರು ನಮಗೆ ಇದೆ ಯಾವುದೇ ಒಂದು ಒಂದು ಲಿಖಿತವಾಗಿ ಬರ ಕೊಡಲಕ್ಕ, ಅವರು ಮೌಖಿಕವಾಗಿ ಹೇಳಲಕ್ಕ, ಆ ಗುತ್ತಿಗೆದಾರರು ಬಂದು ನಮ್ಮ ಊರಿನ ಸಮಸ್ತ ಎಲ್ಲ ಗ್ರಾಮಸ್ಥರಿಗೆ ಹೇಳಿದಾಗ ಮಾತ್ರ ಈ ಹೋರಾಟ ಅಂತ ಆಗ್ತದ. ನಾವು ಯಾಕೆ ಅಧಿಕಾರಿಗಳು ಇವತ್ತು ಹೇಳ್ತೀರಿ, ನಾಳೆ ನಿಮ್ಮ ಆಫೀಸಲ್ಲಿ ನೀವು ಕುಂತ್ಕೊಳ್ತೀರಿ, ಇವರೆಲ್ಲರೂ ಹೋಗೋದಾತೇನ್ರಿ ದೇವ್ರ ಹೋಗ್ತೀರಿ? ಅದಕ್ಕೆ ಗುತ್ತಿಗೆದಾರ ಯಾರದಾರ, ನಾವು ಮಾಡ್ತೀನಪ್ಪ, ನಾಳೆನೇ ಕೆಲಸ ಚಾಲು ಮಾಡ್ತೀನಿ, 4 ದಿನ ಬಿಟ್ಟು ಚಾಲು ಮಾಡ್ತೀನಿ, ಇವತ್ತೇ ಚಾಲು ಮಾಡ್ತೀನಿ ಅಂತೇಳಿ ಅವ್ರ ಹಿರಿಯರ ಮುಂದೆ ಭರವಸೆ ಕೊಟ್ಟು ಹೋಗ್ಲಿ, ನಾವು ತಕ್ಕೊಂಡ್ಬರ್ತೇವೆ. ಮೊನ್ನೆ ತಾಲೂಕು ದಂಡಾಧಿಕಾರಿಗಳು ಬಂದಾರ, ಅವ್ರಿಗೆ ಗೌರವ ಕೊಡೋಣ. ಅವ್ರಿಗೆ ನಾವು ಮೂರ್ತನ ಒಬ್ಬ ತಾಲೂಕು ದಂಡಾಧಿಕಾರಿಗಳು ಗೌರವ ಕೊಡೋಣ. ಆದ್ರೆ ಅಧಿಕಾರಿಗಳಿಗೆ ಏನ್ ಹೇಳ್ತೀನಿ ಅಂದ್ರೆ, ನೀವು ಅಧಿಕಾರಿಗಳಾಗಿರ್ತೀರಿ, ಕೆಲಸ ಮತ್ತೆ ಅದೇ ಹಿಂದೆ ಉಳಿತದ. ದಯಮಾಡಿ ಆ ಗುತ್ತಿಗೆದಾರರ ಕರೆಸ್ರಿ, ಈ ಕೆಲಸ ಚಾಲು ಮಾಡಕ್ಕ ನಾವು ಒಂದು ತಿಂಗಳು ಬಿಟ್ಟು ನಮ್ಮ ಬರೆದು ಕೊಡಲಕ್ಕ ಒಂದು ತಿಂಗಳು ಬಿಟ್ಟು ಚಾಲು ಮಾಡ್ತೀನಿ ಅಂತ ಹೇಳಿ ನಮಗೆ ಒಪ್ಪಿಗೆ ಅದ.
ಆದ್ರೆ ನೀವತ್ತು ನೀವು ನಿಮ್ಮೊಂದು ಮನವಿ ಕೊಡ್ತೇವೆ ಅಂತ ಫೋಟೋ ಹೊಡ್ಕೋತೇವೆ, ಭಾಳ ಆದ್ರೆ ಪೇಪರ್ದಾಗ ಬರ್ತದ.
ಆನಂದ್ ಪಾಟೀಲ್ ರೀ.
ಮತ್ತು ನಮ್ಮ ಯಥಾಸ್ಥಿತಿ ಅವ್ರವ್ರು ಅವ್ರ ಹೊಲಕ್ಕೆ ಹೋಗ್ತಾರ, ನಾವು ನಮ್ಮ ನಮ್ಮ ಕೆಲ್ಸಕ್ಕೆ ಹೋಗ್ತೇವೆ. ಇದು ರೋಡ್ ಇಟ್ಟೆ ಉಳಂಗೆ ಇಟ್ಟೆ ಉಳಿತದ. ಅದಕ್ಕೆ ಆ ಗುತ್ತಿಗೆದಾರ ಬಂದು ಇಲ್ಲೊಂದು ಮನವಿ ತಗೊಂಡು ನಮ್ಗೆ ಲಿಖಿತವಾಗಿ ಕೊಡಲಕ್ಕ ಅಥವಾ ಮೌಖಿಕವಾಗಿ ಕೊಡಲಕ್ಕ ಗುತ್ತಿಗೆದಾರ ಬರಬೇಕು. ಮತ್ತು ಈ PWD ಇಲಾಖೆಯವರು ಒಬ್ಬರು ಇಲ್ಲ ನನಗೆ.
ಹಲೋ, ಹಲೋ ರೀ.
ಯಾಕಂದ್ರೆ ತಾವು ತಹಶೀಲ್ದಾರ್ ಬಂದಿರಿ, PSS ಅವರು ಬಂದಿರಿ, PWD ಅವ್ರು ಯಾಕೆ ಬರಲಿಲ್ಲ, ಡಬ್ಲ್ಯೂ ಯಾಕೆ ಬರಲಿಲ್ಲ, AW ಯಾಕೆ ಬರಲಿಲ್ಲ, ಸೆಕ್ಷನ್ ಆಫೀಸರ್ ಯಾಕೆ ಬರಲಿಲ್ಲ?
ಏನ್ರಿ ಇದು ಚಿಕ್ಕೂರಾಗಿದ್ರಿ? ಅದು ರೋಡಿನ ಪ್ರಾಬ್ಲಮ್ ಆಗಿತ್ತಲ್ಲ ರೀ, ನಿಮ್ಮವ್ರು ಯಾರು ಅದಾರಲ್ರಿ?
ಅದು ಬೇಕಲ್ರಿ.
ಹಾಂ
PWD ಒಬ್ಬರು ಬರ್ಬೇಕಲ್ಲ ಲೋಕೋಪಯೋಗಿ ಇಲಾಖೆಗೆ. ನಾವೆಲ್ಲರೂ ಗ್ರಾಮಸ್ಥರು 2 ಕ್ರೂಸರ್ ತೊಗೊಂಬಂದಾಗ ಡಬ್ಲ್ಯೂ ಅವ್ರು ಏನು ಹೇಳಿದ್ರು, ನಿಮ್ಮ ಊರಿಗೆ ಬಂದು ನಾನೇ ಮುಂದೆ ನಿಂತ್ಕೊಂಡು ಕೆಲಸ ಚಾಲು ಮಾಡ್ತೀನಿ ಅಂತ ಯಾರು ಡಬ್ಲ್ಯೂ ಅವ್ರು ಹೇಳಿದ್ರು.
ಹಾಂ.
ಡಬ್ಲ್ಯೂ ಅವ್ರು ಹೇಳೋದು ಹೋಗ್ಲಿ, ಅವರು AW ತುಂಬಿಗೆ ಅವ್ರು ಕೂಡ ಇಲ್ರಿ, 2 ದಿನ ಬರೀ ನಮ್ ಕಾಲಾವಕಾಶ ಕೊಡು ಅಂದ್ರು. 2 ದಿನ ಎಲ್ಲಿಗೆ ಹೋಯ್ತು? 15 ದಿನ ಆಯ್ತು, ಎರಡೆರಡು ದಿನ ಎರಡೆರಡು ದಿನ ಹೇಳಿ. ಮತ್ತೆ 15 ದಿನ ಆದ್ರೂ ನಮ್ಗೆ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಅನಿವಾರ್ಯಕ್ಕಾಗಿ ನಾವು ರೋಡ್ ಮೇಲೆ ಕೂತ್ಕೊಳ್ಳೋ ಪರಿಸ್ಥಿತಿ ಬಂದದ. ಅವ್ರು ಯಾರಿಗೆ ಇಲಾಖೆಯವರು, ಲೋಕೋಪಯೋಗಿ ಇಲಾಖೆಯವರು ಬರಲಿ ಅಥವಾ ಗುತ್ತಿಗೆದಾರರು ಬರಲಿ, ಅವ್ರು ಆ ಈ ಇಲಾಖೆಗೆ ಸಂಬಂಧಪಟ್ಟವ್ರು ಒಬ್ಬರು ಇಲ್ಲ. ಹೀಗಾಗಿ ತಾವು ಮಾನ್ಯ ದಂಡಾಧಿಕಾರಿಗಳನ್ನ ನಾನು ವಿನಂತಿ ಏನ್ ಮಾಡ್ಕೋತೀನಿ ಅಂದ್ರೆ, ಆ ಇಲಾಖೆಯವರೇ ಬಂದು ನಮ್ಮ ಲಿಖಿತವಾಗಿ ಭರವಸೆ ಕೊಟ್ರೆ ನಾವು ಈ ರಸ್ತಾ ರೋಕವನ್ನು ನಾವು ನಿಲ್ಲಿಸ್ತೇವೆ, ಬಿಡ್ತೇವೆ ಅಂತ ನಾನು
ತಮ್ಮ ಹೆಸರು ಹೇಳ್ರಿ.
ಸಮಸ್ತ ಚಿಕ್ಕರೂಗಿ ಗ್ರಾಮಸ್ಥರು ನಾವೇನ್ ರಸ್ತೆ ತಡೆ ಮಾಡಿ ಇಲ್ಲಿ ಏನು ಹೋರಾಟಕ್ಕೆ ಹಮ್ಮಿಕೊಂಡಿದ್ದೇವೆ, ಈ ಹೋರಾಟದ ಹಿನ್ನೆಲೆ ಏನಂದ್ರೆ, ಸುಮಾರು 1.5 ವರ್ಷಗಳ ಹಿಂದೆ ನಮ್ಮ ಊರಿನಲ್ಲಿ ಒಂದು ರಸ್ತೆ ಎಡ ಮತ್ತು ಬಲದಲ್ಲಿ ಚರಂಡಿ ವ್ಯವಸ್ಥೆ ಅಂತ ಉದ್ದವಾದಂಥ ರಸ್ತೆಯನ್ನು ಸರ್ಕಾರದವರೊಂದು ಮಂಜೂರು ಮಾಡಿ ಅಲ್ಲಿ ಹೋದ ಬಾರಿ ಶಾಸಕರು ಇಲ್ಲಿಂದು ಅನುದಾನ ಹಾಕಿ ಮಾಡಿದ್ರು. ಕೆಲವೊಂದು ಅಡೆತಡೆಗಳಿಂದ ನಮ್ಮ ರಸ್ತೆ ಬಂದಾಗಿತ್ತು. ಆದ್ರೆ ಇವತ್ತಿನ ದಿನಗಳಲ್ಲಿ ಆ ಅಡೆತಡೆಗಳನ್ನೆಲ್ಲ ಹೋಗ್ಯದ. ಅದಕ್ಕೆ ನಾವು ಏನು ಚಿಕ್ಕ ಗ್ರಾಮಸ್ಥರು ಏನು ಬೇಡಿಕೆ ಅಂದ್ರೆ, ಶೀಘ್ರದಲ್ಲಿ ಅವ್ರು ಯಾರು ಗುತ್ತಿಗೆದಾರ ಅದಾರ ಆ ಗುತ್ತಿಗೆದಾರರಲ್ಲಿ ಸ್ಥಳಕ್ಕೆ ಒಂದ್ 2 ನಿಮಿಷ ಸಾಹೇಬ್ರು ಮಾತಾಡೋದು ನಾವು ಹೇಳ್ಬೇಕಾದ್ರೆ.